ಸರಿದಿರಲು ಮಾರು ಕಿರಿದಾಗಿ ವರ್ತುಲವು ದೂರವಾಯಿತು ಹೃದಯ ಭಾವ ಬಂಧ ಹೊರೆಯ ಬಾಂಧವ್ಯ ಮರೆತಿರುವ ಮಕರಂದ ಬರುತಿಹುದು ನವಗಂಧ ಕಾವ್ಯದಿಂದ ಬರುತಿಹುದು ನವಗಂಧ ಕಾವ್ಯದಿಂದ ಸಿಡುಕುತ್ತ ದುಡುಕುತ್ತ ಹುಡುಕುವುದು ನವನೀತ ಕೂಡಿ ಹಾಕುವುದೆಲ್ಲ ನಾಳೆಗಾಗಿ ನೀಡಲರಿಯದ ಸ್ವಾರ್ಥ ಪಡೆಯುವುದು ಮಾತ್ರ ನಡೆಯುವುದು ತಂತ್ರಗಳ ಅಡ್ಡದಾರಿ ಸಿಡುಕುತ್ತ ದುಡುಕುತ್ತ ಹುಡುಕುವುದು ನವನೀತ ಕೂಡಿ ಹಾಕುವುದೆಲ್ಲ ನಾಳಗಾಗಿ ನೀಡಲರಿಯದ ಸ್ವಾರ್ಥ ಪಡೆಯುವುದು ಮಾತ್ರ ನಡೆಯುವುದು ತಂತ್ರಗಳ ಅಡ್ಡದಾರಿ ನಡೆಯುವುದು ತಂತ್ರಗಳ ಅಡ್ಡದಾರಿ ದಿನಮಣಿಯ ತಿಂಗಳಿನ ಅನುಬಂಧ ಹಳಸಿಲ್ಲ ಕೊನೆತನಕ ಬೆಳಗುವ ಸ್ವರೂಪವೋ ಮಾನವನು ಅಂತ್ಯದಲ್ಲಿ ಅಡಗುವನು ತೆಂಕಣದಿ ನಿಜಡವನ್ನು ದಹಿಸುವುದು ಮರೆತು ಒಲವು ದಿನಮಣಿಯ ತಿಂಗಳಿನ ಅನುಬಂಧ ಬಂದ ಹಳಸಿಲ್ ಕೊನೆತನಕ ಬೆಳಗು ಮಾನವನು ಅಂತ್ಯದಲ್ಲಿ ಅಡಗುವನು ತೆಂಕಣ ಜಡವನ್ನು ದಹಿಸುವುದು ಮರೆತೋಲವು ಜಡವನ್ನು ದಹಿಸುವುದು ಮರೆತೋಲವು ಒಂದು ಮುತ್ತಿನ ಹಾರ ಇಂದು ಮುದ ನೀಡುವುದು ಮುಂದೆ ಕೊರಳನು ಬಿಗಿವ ಧಾರದಂತೆ. ചിഗുരു ബുക്കിനുവമ ദ പയണവത്തെ ഒന്ന് മൂത്ത ഹാര ഇന്ന് മുതേ കൊറനു ബിഗിവദിഗുരു ബക്കിന ബിന്ദുവ ഉഗമ ദ പയണവത്തെ ಬಿಂದುವಿನ ಉಗಮದೆ ಪಯನವಂತೆ ಸರಿದಿರಲು ಮಾರು ಕಿರಿದಾಗಿ ವರ್ತುಲವು ದೂರವಾಯಿತು ಹೃದಯ ಭಾವ ಬಂಧ ಹೊರೆಯ ಬಾಂಧವ್ಯ ಮರೆತಿರುವ ಮಕರಂದ ಬರುತಿಹುದು ನವ ಗಂಧ ಕಾವ್ಯದಿಂದ ಬರುತಿಹುದು ನವ ಗಂಧ ಕಾವ್ಯದಿಂದ ಬರುತಿಹುದು ನವಗಂಧ ಕಾವ್ಯದಿಂದ